ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಬೆಂಗಳೂರು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಪಕ್ಷದ ಅಧ್ಯಕ್ಷರಾದ ಶ್ರೀಯುತ ಹನುಮಂತೇಗೌಡ ಅವರ ಹುಟ್ಟುಹಬ್ಬ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ಚಪ್ರಕಲ್ ಬಳಿ ಇರುವ ಹನುಮಂತೇಗೌಡರವರ ಫಾರ್ಮ್ ಹೌಸ್ನಲ್ಲಿ ಹುಟ್ಟುಹಬ್ಬ ಆಚರಿಸಿ ದೀಪಾವಳಿ ಹಬ್ಬದ ಔತಣಕೂಟ ಉಪಹಾರವನ್ನು ಏರ್ಪಡಿಸಲಾಗಿತ್ತು. ಶ್ರೀಯುತರನ್ನ ಹಲವಾರು ಮುಖಂಡರುಗಳು ಆಗಮಿಸಿ ಅಭಿನಂದಿಸಿ ಗೌರವಿಸಿದರು. ತದನಂತರ ಹನುಮಂತೇಗೌಡರ ಹುಟ್ಟುಹಬ್ಬದ ವಿಶೇಷತೆಯನ್ನ ಕುರಿತು ಬಿಜೆಪಿ ಪಕ್ಷದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ರವಿಕುಮಾರ್ ಹಾಗೂ ಮುಖಂಡರಾದ ಆರ್ಎನ್ಕೆ ನಂಜೇಗೌಡ ಮತ್ತು ಓಬದೇನಹಳ್ಳಿ ಮುನಿಯಪ್ಪರವರುಗಳು ಮಾತನಾಡಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಬಯಪ ಅಧ್ಯಕ್ಷ ವಿ ಶಾಂತಕುಮಾರ್, ನಿರ್ದೇಶಕರಾದ ಪ್ರಸನ್ನಕುಮಾರ್ ಹಾಗೂ ಹಲವಾರು ಮುಖಂಡರುಗಳು, ಅಪಾರ ಅಭಿಮಾನಿ ಬಂಧುಗಳು, ಹಿತೈಷಿಗಳು, ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿಯ ಶುಭಾಶಯಗಳು. ಅದೇ ರೀತಿಯಾಗಿ ನಿನ್ನೆ ದಿವಸ ನನ್ನ ಹುಟ್ಟಿನ ಹಬ್ಬಕ್ಕೆ ಶುಭ ಕೋರಿದ ಎಲ್ಲರಿಗೂ ಸಹ ಹೃದಯ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೀನಿ.
ಈಗ ಸ್ಥಳೀಯ ಚುನಾವಣೆ ಆಗುವ ಸಾಧ್ಯತೆ ಇದೆ ಸರ್. ಬಿಜೆಪಿ ಕಡೆಯಿಂದ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಥರ ಸಿದ್ಧತೆ ನಡೀತಾ ಇದೆ ಸರ್?
ಸ್ಥಳೀಯ ಸಂಸ್ಥೆ ಚುನಾವಣೆ ಯಾವ ರೀತಿ ನಡೀತದೆ ಅನ್ನೋದಕ್ಕಿಂತ ಮುಖ್ಯವಾಗಿ ಬಿ ಬಿ ಎಂ ಪಿ ಈಗ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ ಹದಿನಾಲ್ಕು ಬಿ ಬಿ ಎಂ ಪಿ ಸ್ಥಾನಗಳನ್ನು ಬಂದಿದೆ. ಹದಿನಾಲ್ಕಕ್ಕೆ ಹದಿನಾಲ್ಕು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಸಹ, ತಯಾರಿಗಳನ್ನು ಸಹ ಮಾಡಿಕೊಂಡಿದ್ದೇನೆ.
ಇವಾಗ ಕಾಂಗ್ರೆಸ್ ಸರ್ಕಾರ ಏನು ಮಾಡಿದೆ ಅಂದರೆ ಬಿ ಜೆ ಪಿ ವಾರ್ಡುಗಳನ್ನು
ಹುಟ್ಟುಹಬ್ಬವನ್ನು ಆಚರಣೆ ಮಾಡಲು ನಾವು ಇವತ್ತೆಲ್ಲ ನಮ್ಮ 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 ಮುಖಂಡರಾದಂಥ ಗೋಪಿನ ಮುನಿಯಪ್ಪನವರು, ನಂಜೇಗೌಡರು, ನಾವೆಲ್ಲ ಸ್ನೇಹಿತರು ಬಂದು ಪ್ರತಿ ವರ್ಷ ನಾವು ಇಲ್ಲಿ ಆ ಹುಟ್ಟುಹಬ್ಬವನ್ನು ಸಾಂಕೇತಿಕವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇದೇನು ಹೊಸದೇನಲ್ಲ, ನಾವು ಹತ್ತು ಹದಿನೈದು ವರ್ಷದಿಂದನೂ ಅವ್ರು ಆಚರಣೆ ಮಾಡ್ತಾಯಿದ್ರಿ. ಇನ್ನೊಂದು ವಿಶೇಷ ಏನಂತಂದರೆ, ಹನುಮಂತೇಗೌಡರು ನಮ್ಮ ಭಾಗದಲ್ಲಿ ಇವತ್ತು ಪ್ರಭಾವಿ ಮುಖಂಡರು. ಅವ್ರು ಪ್ರತಿ ವರ್ಷ ದೀಪಾವಳಿ ಹಬ್ಬಗಳು ನಮ್ಮ ಸುತ್ತಮುತ್ತಲು ಇರ್ಬೋದು, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಬ್ಯಾಟರಾಯನಪುರ ಇರ್ಬೋದು, ಸುತ್ತಮುತ್ತಲು ಎಲ್ಲ ಸ್ನೇಹಿತರನ್ನ, ಹಿತೈಷಿಗಳನ್ನ ರಾಜಕೀಯ ಹೊರತುಪಡಿಸಿ ಎಲ್ಲಾನು ಬಂದು ದೀಪಾವಳಿ ಹಬ್ಬದಲ್ಲಿ ನಮಗೆಲ್ಲಾನು ಕಜ್ಜಾಯ ಮತ್ತು ಊಟವನ್ನು ಹಾಕಿಸ್ತಾರೆ. ಅದು ಇದು ಪ್ರತಿ ವರ್ಷ ಇದೇ ಥರ ನಾವು ಆಚರಣೆ ಮಾಡಿದ್ರೆ ಅವರಿಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಭಗವಂತ ಇನ್ನೂ ಉತ್ತಮವಾದ ಆರೋಗ್ಯ ನೀಡಲಿ ಅಂತ ನಾವು ಸುತ್ತಮುತ್ತಲಿನ ನಾವು ಗ್ರಾಮ ಸದಸ್ಯರೇ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್.
ಹಬ್ಬದ ದೀಪಾವಳಿ ಹಬ್ಬದ ಮತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಅವರು ನಮ್ಮ ಹನುಮಂತಗೌಡರು ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಬೆಂಗಳೂರು ನಗರ ಇರ್ಬೋದು, ಈ ಭಾಗದಲ್ಲಿ ವಿಶೇಷವಾಗಿ ಅವರ ಒಂದು ಏನು ಹಬ್ಬ ಬಂದಾಗ ಯಾವುದೇ ಒಂದು ಪ- ಕಾರ್ಯಕ್ರಮ ಆದರೂ ಕೂಡ ಇಲ್ಲಿ ಒಳ್ಳೆ ಯಶಸ್ವಿಯಾಗಿ ಎಲ್ಲರನ್ನು ಗುರುತಿಸ್ಕೊಂಡು ಈ ಒಂದು ಸಭೆಯನ್ನ ಬಹಳ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರ್ತಾರೆ.
ಆ ಇದ್ರ ಜೊತೆಯಲ್ಲಿ ಅವರು ನಮ್ಮ ಮನೆ ಫ್ಯಾಮಿಲಿ ಇದ್ದಂಗೆ ನಮ್ಮ ಹನುಮಂತ ಗೌಡರು. ಅವರು ನಮ್ಮ ತಂದೆಯವ್ರಿಗೂ ಬಹಳ ಆತ್ಮೀಯವಾಗಿದ್ರು, ನಮ್ಮ ಹತ್ರ ಅದೇ ಥರ ಬಹಳ ವಿಶ್ವಾಸ ಇದ್ದಾರೆ. ಅವರು ನಮ್ಮ ಬಿ ಜೆ ಪಿ ಇವತ್ತು ತಾಲೂಕು ಬ್ಯಾಟರಾಯನಪುರ ಮಂಡಲ ಅಧ್ಯಕ್ಷರಾಗಿರೋದ್ರಿಂದ ಇವತ್ತು ಅನೇಕ ಮುಖಂಡರು ಕೂಡ ಭಾಗವಹಿಸಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿಗೆ ಆಯುಷ ಆರೋಗ್ಯ ಎಲ್ಲ ಕೊಟ್ಟು ದೇವರು ಚೆನ್ನಾಗಿ ಮಡಗಲಿ ಅಂತ ಹೇಳಿ ನನ್ನ ನನ್ನ ಅನಿಸಿಕೆಯನ್ನು ತಿಳಿಸ್ತಾ ಇದ್ದೀನಿ.
ನಿಮ್ಮ ಹೆಸರು?
ನಂಜೆ.
ಆ, ಇಲ್ಲಿ ಏನು ಆ, ತೋಟದ ಮನೆಯಲ್ಲಿ ಇವತ್ತು ಆ, ಹುಟ್ಟುಹಬ್ಬ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಯಾವ ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಿರಂತರವಾಗಿ ಅವರು ತೊಡಗಿಸ್ಕೊಂಡಿದ್ದಾರೆ. ಮತ್ತೆ ಅನೇಕ ಆ, ನಿರ್ಗತಿಕರಿಗೆ ಅನೇಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಯಾವುದೇ ಪಕ್ಷ ಭೇದ ಏನೂ ಇಲ್ಲದೆ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅವರ ಸೇವೆ ಆ, ಈ ಈ ಒಂದು ಕ್ಷೇತ್ರಕ್ಕೆ ತುಂಬಾ ಅವಶ್ಯಕತೆ ಇದೆ. ಅವರು ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಅವರು ಬೆಳಿಬೇಕು, ಕಾರ್ಪೊರೇಟರ್ ಆಗ್ಬೋದು ಅಥವಾ ಜಿಲ್ಲಾ ಪಂಚಾಯತ್ ಆಗ್ಬೋದು, ಅವರು ಬೆಳಿಬೇಕು. ಅವ್ರ ಸೇವೆ ಆ, ಇನ್ನೂ ಅನೇಕ ವಿಸ್ತಾರ ಆಗಬೇಕಾಗಿದೆ. ಅವ್ರ ಸೇವೆ ಎಲ್ಲ ಚಟುವಟಿಕೆಗಳು ಮುಂದಿನ ದಿನಗಳಲ್ಲಿ ಅವ್ರಿಗೆ ಉಪಯೋಗ ಆಗಲಿ ಅಂತ ಆ ಹುಟ್ಟುಹಬ್ಬದ ದಿನ ನಾನು ಶುಭಾಶಯಗಳನ್ನು ಕೋರ್ತೇನೆ. ನಾನು ಓಬ್ದಿನಹಳ್ಳಿ ಮುನಿಯಪ್ಪ ಅಂತೇಳಿ.